ಆರ್ ಎಸ್ ಎಸ್ನವರು ಸಣ್ಣ ಸಣ್ಣ ಮಕ್ಕಳನ್ನು ಸಹ ಈ ಶಾಖೆಗೆ ಸೇರಿಸ್ಕೊಳ್ತಾರೆ, ಆರು ವರ್ಷ ಏಳು ವರ್ಷದವ್ರನ್ನೆಲ್ಲ. ಇವ್ರು ರಿಜಿಸ್ಟರ್ ಮಾಡಿಸಿದ್ರೆ ಅವ್ರು ಸದಸ್ಯರಾಗಂಥವ್ರು ಹದಿನೆಂಟು ವರ್ಷದವ್ರು ಮಾತ್ರ ಇರಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಇರಬೇಕು.
ಹ್ಮ್.
ಇದು ವೈಲೇಷನ್, ಕಾನೂನು ವೈಲೇಷನ್ ಆಫ್ ಹ್ಯೂಮನ್ ರೈಟ್ಸ್.
ಕಾನೂನು ಬಾಹಿರ ಆಗುತ್ತೆ.
ಮತ್ತು ಆರ್ ಎಸ್ ಎಸ್ ಅವ್ರದ್ದು ಕೇರಳದಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಯಾವ ರೀತಿ ಆ, ಅತ್ಯಾಚಾರಗಳು ನಡೀತಾ ಇದೆ ಹುಡುಗರ ಮೇಲೆ ಅಂಥೇಳಿ. ಇವರು ಆರ್ ಎಸ್ ಎಸ್ ಅನ್ನೋದು ಮುಂಜೆ ಅವರು ಇದ್ದಾರೆ ನೋಡಿ, ಇದು ಮಿಲಿಟ್ರಿ ಸೆಮಿ ಮಿಲಿಟ್ರಿ ಆರ್ಗನೈಸೇಷನ್ ಮಾಡಿರೋದು ಹಿಂದೂ ರಾ ಹಿಂದೂ ಮಹಾಸಭಾಗೆ.
ಹ್ಮ್.
ಅದರಲ್ಲಿ ಮಿಲಿಟ್ರಿ ಟ್ರೈನಿಂಗ್ ಇದೆ, ಏನೋ ಕೋಲ್ ತಿರುಗಿಸೋದು, ತಲವಾರ್ ತಿರುಗಿಸೋದು, ಲೆಜಿಮ್ ತಿರುಗಿಸೋದು, ಏನೇನೋ ಮಾಡ್ತಾರೆ. ಏ, ಮೊನ್ನೆ ಮಾಲೆಗಾಂವ್ ಬ್ಲಾಸ್ಟ್ ಎಲ್ಲ ನೋಡಿದಾಗ ಕರ್ನಲ್ ಅಂತವರೆಲ್ಲ ಹೋಗಿ ಪಿಸ್ತೂಲ್ ಗಿಸ್ತೂಲ್ ಎಲ್ಲ ತೋರಿಸಿ ಮಾಡಿದ್ದಾರೆ. ಆದ್ದರಿಂದ ನಾಳೆ ಏನಾದರೂ ಅವಘಡ ನಡೆದೋಯ್ತು ಅಂದ್ಕೊಳ್ಳಿ, ಅದನ್ನು ಯಾರು ಜವಾಬ್ದಾರರು? ಆವಾಗ ಪೊಲೀಸವ್ರು ಏನು ಮಾಡ್ತಾರೆ, ಅದು ಒಳ್ಳೆ ತುಂಬಿಟ್ಟಿದ್ದಾರೆ ಎಲ್ಲ ಕಡೆ, ಆರ್ ಎಸ್ ಎಸ್ ತುಂಬಿದ್ದಾರೆ. ಪೊಲೀಸವರು ಎಫ್ ಐ ಆರ್ ಮಾಡುವಾಗ case against the unknown person, ಆಮೇಲೆ ಯಾರ್ಯಾರನ್ನೋ ಸಂಬಂಧ ಇಲ್ಲದೆ ಅವ್ರನ್ನೆಲ್ಲ ಇಟ್ಕೊಂಡು ಹೋಗಿ ಕೇಸ್ ಬುಕ್ ಮಾಡೋದು. ಎಷ್ಟೋ ಸಾವಿರಾರು ಜನ ಕ- ಜೈಲಲ್ಲಿ ಕೊಳಿತಾ ಇರೋದು ನಾವು ನೋಡ್ತಾ ಇದ್ವಿ.